ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗವೇಣಿ ಹೆಗಡೆ, ಊರು ಅಂಕೋಲಾ, ತಾಲೂಕು ಕೊಡ್ಲಗದ್ದೆ. ನಾನು ಬರೆದ ಕವನದ ಶೀರ್ಷಿಕೆ ಮಾತೃವೈಭವ. ಓ ಭಾರತ ಮಾತೆಯೇ, ನಿನ್ನ ಮಡಿಲೆನಗೆ ದಿವ್ಯ ದೇಗುಲ. ದೇಶಭಕ್ತಿಯ ಶುದ್ಧ ಪ್ರಣತಿಯು ಉರಿಯುತ್ತಿರುವುದು ಪ್ರಜ್ವಲ. ನಿನ್ನ ಸೊಬಗಿನ ತೇಜಪುಂಜದ ತನುವ ಕಾಂತಿಯು ನಿರ್ಮಲ. ಜನ್ಮ ಜನ್ಮಕ್ಕೂ ನಿನ್ನ ಮಡಿಲಿನ ಮಗುವಾಗುವ ಹಂಬಲ. ಹರಿವ ನದಿ, ಬಿರಿವ ಕಡಲು, ತೊರೆಗಳೇ ನಿನಗಲಂಕಾರ. ನಿನ್ನ ತಾಯ್ತನದ ಪ್ರೀತಿ ವಾತ್ಸಲ್ಯ ಧಾರೆಯ ಮಹಾಪೂರ. ನಮ್ಮ ಹೆಮ್ಮೆಯ ದೇಶವಿದು ಸಕಲ ಸಿರಿ ಸಂಪತ್ತಿನ ಆಗರ. ಸನಾತನ ಧರ್ಮ ಸಾರುವ ಗುಡಿಗೋಪುರಗಳ ಹಂದರ. ದಾಸರ ಶರಣರ ಶಿಲ್ಪಿ ಕವಿಗಳ ಹೆತ್ತ ಮಮತೆಯ ಮಡಿಲು. ಕಲೆ ಸಂಸ್ಕೃತಿ ವೇದ ಇತಿಹಾಸಗಳ ಹೊತ್ತ ಈ ಹೆಗಲು. ಧೃತಿಗೆಡದೆ ಅಚಲವಾಗಿಯೇ ನೀ ಪರರಾಕ್ರಮಣವು ಬರಲು. ಧನ್ಯತೆಯ ಪುಣ್ಯವು ಈ ಸ್ವರ್ಗದಿ ಮರುಜನ್ಮವೆತ್ತಲು. ಮೆರೆವ ಜಲಧಾರೆಗಳು ಸಹ್ಯಾದ್ರಿ ಶಿಖರಗಳ ಆ ಸೊಬಗು. ವನ್ಯಜೀವಿಗಳ ಸಸ್ಯ ಶ್ಯಾಮಲೆಯ ಬಣ್ಣ ಬಣ್ಣಗಳ ಮೆರಗು. ದೇಶ ಸೇವೆಯಲ್ಲದ ಕಾಯಕವಿದ್ದರೆ ಅದೇ ಕೊರಗು. ನಮ್ಮ ಹೆಮ್ಮೆಯ ಭಾರತಾಂಬೆಯ ಅಡಿದಾವರೆಗಳಿಗೆರಗು. ನಮ್ಮ ಹೆಮ್ಮೆಯ ಭಾರತಾಂಬೆಯ ಅಡಿದಾವರೆಗಳಿಗೆರಗು. ಭಾರತ್ ಮಾತಾ ಕೀ ಜೈ. ಧನ್ಯವಾದಗಳು.